ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ KPSC C ಗ್ರೂಪ್ C ತಾಂತ್ರಿಕೇತರ ಹುದ್ದೆಗಳ ನೇಮಕಾತಿ ಪರೀಕ್ಷೆ 2017, ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆ. ಪ್ರಶ್ನೆ 15ರಿಂದ: ಪ್ರಾಜೆಕ್ಟ್ ಲೂನ್ವು ಸುದ್ದಿಗಳಲ್ಲಿ ಕಂಡುಬರುತ್ತದೆ. ಅದು ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ 1, ಗ್ರಾಮೀಣ ಮತ್ತು ದೂರದ ಪ್ರದೇಶಗಳಿಗೆ ಅಂತರ್ಜಾಲ ಪ್ರವೇಶವನ್ನು ನೀಡುವ ಉದ್ದೇಶದಿಂದ ಸಂಶೋಧನೆ ಮತ್ತು ಅಭಿವೃದ್ಧಿ ಯೋಜನೆ. ಎರಡನೆಯದು, ಘನತ್ಯಾಜ್ಯ ನಿರ್ವಹಣಾ ತಂತ್ರಜ್ಞಾನ ಮರುಬಳಕೆ ಮಾಡದಿರುವ ತ್ಯಾಜ್ಯ ವಸ್ತುಗಳನ್ನು ಮರುಬಳಕೆ ಮಾಡುವ ಮೂಲಕ ತ್ಯಾಜ್ಯದಿಂದ ಶಕ್ತಿ ಪಡೆಯುವಲ್ಲಿ ಸಹಾಯ ಮಾಡುತ್ತದೆ ಮತ್ತು ವಸ್ತುಗಳು ವಿವಿಧ ಪ್ರಕ್ರಿಯೆಗಳ ಮೂಲಕ ಬಳಸಬಹುದಾದ ಶಾಖ, ವಿದ್ಯುತ್ ಅಥವಾ ಇಂಧನವಾಗಿ ಪರಿವರ್ತನೆಗೊಳ್ಳುತ್ತದೆ. ಮೂರನೇದು, ದ್ಯುತಿ ವಿದ್ಯುಜ್ಜನಕವನ್ನು ಬಳಸಿ ನೇರವಾಗಿ ಸೌರ ವಿದ್ಯುತ್ತನ್ನು ಪರಿವರ್ತಿಸುವ ಸೌರಶಕ್ತಿ ತಂತ್ರಜ್ಞಾನವನ್ನು ಸೌರ ತಂತ್ರಜ್ಞಾನವು ಸಾಮಾನ್ಯವಾಗಿ ಬಳಸಿಕೊಳ್ಳುತ್ತದೆ. ನಾಲ್ಕನೇದು, ಇದು ನೀರಿನ ಸಂರಕ್ಷಣೆಗೆ ಮತ್ತು ವಾತಾವರಣದ ನೀರಿನ ಆವಿಯನ್ನು ಘನೀಕರಣ ಮೂಲಕ ಕುಡಿಯುವ ನೀರನ್ನು ಒದಗಿಸುವುದಕ್ಕೆ ಸಂಬಂಧಿಸಿರುವ ಯೋಜನೆಯಾಗಿದೆ. ಉತ್ತರ: ಗ್ರಾಮೀಣ ಮತ್ತು ದೂರದ ಪ್ರದೇಶಗಳಿಗೆ ಅಂತರ್ಜಾಲ ಪ್ರವೇಶವನ್ನು ನೀಡುವ ಉದ್ದೇಶದಿಂದ ಸಂಶೋಧನೆ ಮತ್ತು ಅಭಿವೃದ್ಧಿ ಯೋಜನೆ. ಪ್ರಶ್ನೆ 16: ಲೈಫೈ ಎಂಬ ಪದವು ಇತ್ತೀಚಿನ ದಿನಗಳಲ್ಲಿ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಸುದ್ದಿಗಳಲ್ಲಿದೆ. ಲೈಫೈ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿರುತ್ತದೆ? ಆಪ್ಷನ್ ಎ, ಇದು ಹೈ ಸ್ಪೀಡ್ ಡೇಟಾ ಟ್ರಾನ್ಸ್ಮಿಷನ್ಗಾಗಿ ಬೆಳಕನ್ನು ಮಾಧ್ಯಮವಾಗಿ ಬಳಸುತ್ತದೆ. ಬಿ, ಇದು ವೈರ್ಲೆಸ್ ತಂತ್ರಜ್ಞಾನ ಮತ್ತು ವೈಫೈಗಿಂತ ಅನೇಕ ಬಾರಿ ವೇಗವಾಗಿರುತ್ತದೆ. ಸಿ, ಪ್ರೊಫೆಸರ್ ಹಾರಾಲ್ಡ್ ಹಾಸ್ ಅವರು ಲೈಫೈ ಎಂಬ ಪದವನ್ನು ಸೃಷ್ಟಿಸಿದ್ದಾರೆ. ಕೆಳಗೆ ಕೊಟ್ಟಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನಾರಿಸಿ. ಇಲ್ಲಿ ಸರಿಯಾದ ಉತ್ತರ ಎ, ಬಿ ಮತ್ತು ಸಿ ಸರಿಯಾಗಿವೆ. ಪ್ರಶ್ನೆ 17: ಸುದ್ದಿಗಳಲ್ಲಿ ಕೆಲವೊಮ್ಮೆ ಕಾಣುವ ಆಮದು ಕವರ್ ಎಂಬ ಪದವನ್ನು ಕೆಳಗಿನ ಯಾವುದು ಅತ್ಯುತ್ತಮವಾಗಿ ವಿವರಿಸುತ್ತದೆ? ಆಪ್ಷನ್ 1, ಇದು ದೇಶದ ಸಮಗ್ರ ದೇಶೀಯ ಉತ್ಪನ್ನದೊಂದಿಗಿನ GDP ಆಮದು ಮೌಲ್ಯದ ಅನುಪಾತವಾಗಿದೆ. ಎರಡನೆಯದು, ಇದು ಒಂದು ವರ್ಷದಲ್ಲಿ ಒಂದು ದೇಶದ ಆಮದುಗಳ ಒಟ್ಟು ಮೌಲ್ಯವಾಗಿದೆ. ಮೂರನೆಯದು, ಇದು ಎರಡು ದೇಶಗಳ ನಡುವೆ ನಡೆಯುವ ರಫ್ತುಗಳ ಮತ್ತು ಆಮದುಗಳ ಮೌಲ್ಯಗಳ ನಡುವಿನ ಅನುಪಾತವಾಗಿದೆ. ನಾಲ್ಕನೇದು, ದೇಶದ ಅಂತಾರಾಷ್ಟ್ರೀಯ ಮೀಸಲುಗಳಿಂದ ಪಾವತಿಸಬಹುದಾದಂತಹ ಆಮದುಗಳ ತಿಂಗಳುಗಳ ಸಂಖ್ಯೆ ಇದಾಗಿದೆ. ಉತ್ತರ, ದೇಶದ ಅಂತಾರಾಷ್ಟ್ರೀಯ ಮೀಸಲುಗಳಿಂದ ಪಾವತಿಸಬಹುದಾದಂತಹ ಆಮದುಗಳ ತಿಂಗಳುಗಳ ಸಂಖ್ಯೆ ಇದಾಗಿದೆ. ಪ್ರಶ್ನೆ 18: ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಆಪ್ಷನ್ ಎ, ಈ ಯೋಜನೆ ಅಡಿಯಲ್ಲಿ ರೈತರು ವರ್ಷದಲ್ಲಿ ಯಾವುದೇ ಋತುವಿನಲ್ಲಿ ಅವರು ಬೆಳೆಯುವ ಯಾವುದೇ ಬೆಳೆಯ ಶೇಕಡ 2ರಂತೆ ಏಕರೀತಿಯ ಪ್ರೀಮಿಯಂ ಅನ್ನು ಪಾವತಿಸಬೇಕಾಗುತ್ತದೆ. ಬಿ, ಈ ಯೋಜನೆಯು ಚಂಡಮಾರುತ ಮತ್ತು ಅಕಾಲಿಕ ಮಳೆಗಳಿಂದ ಹುಟ್ಟಿಕೊಂಡ ನಂತರದ ಬೆಳೆ ಕೊಯ್ಲಿನ ನಷ್ಟಗಳನ್ನು ಕೂಡ ಒಳಗೊಳ್ಳುತ್ತದೆ. ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿ? ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನು ಆರಿಸಿ. ಉತ್ತರ ಬಿ ಮಾತ್ರ ಸರಿಯಾಗಿದೆ. ಈ ಯೋಜನೆಯು ಚಂಡಮಾರುತ ಮತ್ತು ಅಕಾಲಿಕ ಮಳೆಗಳಿಂದ ಹುಟ್ಟಿಕೊಂಡ ನಂತರದ ಬೆಳೆ ಕೊಯ್ಲಿನ ನಷ್ಟಗಳನ್ನು ಕೂಡ ಒಳಗೊಳ್ಳುತ್ತದೆ. ವಿವರಣೆ: ಫಸಲ್ ಬಿಮಾ ಯೋಜನೆಯಲ್ಲಿ ಖಾರಿಫ್ ಬೆಳೆಗೆ ಶೇಕಡ 2ರಷ್ಟು ಪ್ರೀಮಿಯಂ ಮತ್ತು ರಬಿ ಬೆಳೆಗೆ ಶೇಕಡ 5ರಷ್ಟು ಪ್ರೀಮಿಯಂ ಇರುತ್ತದೆ. ಪ್ರಶ್ನೆ 19: ಅಜಂತ ಮತ್ತು ಮಹಾಬಲಿಪುರಂ ಎಂದು ಕರೆಯಲ್ಪಡುವ ಎರಡು ಐತಿಹಾಸಿಕ ಸ್ಥಳಗಳಿಗೆ ಸಾಮಾನ್ಯವಾಗಿರುವ ಅಂಶ ಯಾವುದು? ಆಪ್ಷನ್ ಎ, ಎರಡನ್ನೂ ಒಂದೇ ಅವಧಿಯಲ್ಲಿ ನಿರ್ಮಿಸಲಾಯಿತು. ಎರಡನೆಯದು, ಎರಡೂ ಒಂದೇ ಧಾರ್ಮಿಕ ಪಂಥಕ್ಕೆ ಸೇರಿದವು. ಸಿ, ಎರಡೂ ಬಂಡೆಯಲ್ಲಿ ಕೊರೆದ ಸ್ಮಾರಕಗಳನ್ನು ಹೊಂದಿವೆ. ನೀಡಿರುವ ಆಯ್ಕೆಯಲ್ಲಿ ಸರಿಯಾದ ಉತ್ತರ ಎ ಮತ್ತು ಸಿ ಮಾತ್ರ ಸರಿಯಾಗಿವೆ. ಎ, ಎರಡನ್ನೂ ಒಂದೇ ಅವಧಿಯಲ್ಲಿ ನಿರ್ಮಿಸಲಾಯಿತು. ಸಿ, ಎರಡು ಬಂಡೆಯಲ್ಲಿ ಕೊರೆದ ಸ್ಮಾರಕಗಳನ್ನು ಹೊಂದಿವೆ. ಪ್ರಶ್ನೆ 20: ಅಂತಾರಾಷ್ಟ್ರೀಯ ಥರ್ಮೋನ್ಯೂಕ್ಲಿಯರ್ ಎಕ್ಸ್ಪೆರಿಮೆಂಟಲ್ ರಿಯಾಕ್ಟರ್ನಲ್ಲಿ ಭಾರತವು ಒಂದು ಪ್ರಮುಖ ಸದಸ್ಯ. ಈ ಪ್ರಯೋಗವು ಯಶಸ್ವಿಯಾದರೆ ಭಾರತಕ್ಕೆ ಆಗುವ ತಕ್ಷಣದ ಲಾಭ ಏನು? ಆಪ್ಷನ್ 1, ಇದು ವಿದ್ಯುತ್ ಉತ್ಪಾದನೆಗೆ ಯುರೇನಿಯಂನ ಬದಲಾಗಿ ಥೋರಿಯಂ ಅನ್ನು ಬಳಸಬಹುದು. ಎರಡನೆಯದು, ಇದು ಉಪಗ್ರಹ ಸಂಚಾರದಲ್ಲಿ ಜಾಗತಿಕ ಪಾತ್ರವನ್ನು ಪಡೆಯಬಹುದು. ಮೂರನೇದು, ವಿದ್ಯುತ್ ಉತ್ಪಾದನೆಯಲ್ಲಿ ಅದರ ವಿದಳನ ರಿಯಾಕ್ಟರ್ಗಳ ದಕ್ಷತೆಯನ್ನು ಇದು ತೀವ್ರವಾಗಿ ಸುಧಾರಿಸುತ್ತದೆ. ನಾಲ್ಕನೆಯದು, ಇದು ವಿದ್ಯುತ್ ಉತ್ಪಾದನೆಗೆ ಸಮ್ಮಿಲನ ರಿಯಾಕ್ಟರ್ಗಳನ್ನು ನಿರ್ಮಿಸಬಹುದು. ಉತ್ತರ, ಇದು ವಿದ್ಯುತ್ ಉತ್ಪಾದನೆಗೆ ಸಮ್ಮಿಲನ ರಿಯಾಕ್ಟರ್ಗಳನ್ನು ನಿರ್ಮಿಸಬಹುದು. ಪ್ರಶ್ನೆ 21: ಕಾರ್ಬನ್ ಬಗ್ಗೆ ಈ ಹೇಳಿಕೆಗಳನ್ನು ಪರಿಗಣಿಸಿ. ಆಪ್ಷನ್ ಎ, ಇದು ಹಲವಾರು ಅಲೋಟ್ರೋಪಿಕ್ ಬಹುರೂಪ ರೂಪಗಳಲ್ಲಿ ಅಸ್ತಿತ್ವದಲ್ಲಿದೆ. ಬಿ, ಇದು ಕ್ಯಾಟನೇಷನ್ ಲಕ್ಷಣವನ್ನು ಹೊಂದಿದೆ. ಸಿ, ಇದು ಏಕರೂಪವಾಗಿ ವಿದ್ಯುತ್ ವಿಭಜನೆಯ ಬಂಧಗಳನ್ನು ರೂಪಿಸುತ್ತದೆ. ಡಿ, ಇದರ ಸಂಯುಕ್ತಗಳು ಐಸೋಮೆರಿಕ್ ರೂಪಗಳನ್ನು ಏಕರೂಪವಾಗಿ ಇರುತ್ತದೆ. ಸರಿಯಾದ ಉತ್ತರ ಎ, ಬಿ ಮತ್ತು ಡಿ ಮಾತ್ರ ಸರಿಯಾಗಿವೆ. ಪ್ರಶ್ನೆ 22. ಧರ್ಮದ ಸ್ವಾತಂತ್ರ್ಯದ ಹಕ್ಕು ಬಗ್ಗೆ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿಲ್ಲ? ಆಪ್ಷನ್ 1, ಧಾರ್ಮಿಕ ಆಚರಣೆಗಳೊಂದಿಗೆ ಸಂಬಂಧ ಹೊಂದಬಹುದಾದ ಆರ್ಥಿಕ, ಹಣಕಾಸಿನ, ರಾಜಕೀಯ ಅಥವಾ ಇತರ ಜಾತ್ಯತೀತ ಚಟುವಟಿಕೆಗಳನ್ನು ರಾಜ್ಯ ನಿಯಂತ್ರಿಸಬಹುದು. ಎರಡನೆಯದು, ಸಾರ್ವಜನಿಕ ಆದೇಶ, ನೈತಿಕತೆ ಅಥವಾ ಆರೋಗ್ಯ ವ್ಯವಸ್ಥೆಯ ನಿರ್ವಹಣೆ ಆಧಾರದ ಮೇಲೆ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿನ ಮೇಲೆ ನಿರ್ಬಂಧಗಳನ್ನು ವಿಧಿಸಬಹುದು. ಮೂರನೇದು, ಪ್ರತಿಯೊಂದು ಧಾರ್ಮಿಕ ಪಂಥವು ಧಾರ್ಮಿಕ ಮತ್ತು ದತ್ತಿ ಉದ್ದೇಶಗಳಿಗಾಗಿ ಸಂಸ್ಥೆಯನ್ನು ಸ್ಥಾಪಿಸುವ ಮತ್ತು ನಿರ್ವಹಿಸುವ ಹಕ್ಕನ್ನು ಹೊಂದಿದೆ. ನಾಲ್ಕನೆಯದು, ನಿರ್ದಿಷ್ಟ ಧಾರ್ಮಿಕ ಪಂಥವು ಉತ್ತೇಜಿಸಲು ಮತ್ತು ನಿರ್ವಹಿಸಲು ಹೊಂದಾಣಿಸಲ್ಪಟ್ಟಿರುವ ನಿಧಿಗಳು ತೆರಿಗಾರ್ಹವಾಗಿವೆ. ಉತ್ತರ: ನಿರ್ದಿಷ್ಟ ಧಾರ್ಮಿಕ ಪಂಥವು ಉತ್ತೇಜಿಸಲು ಮತ್ತು ನಿರ್ವಹಿಸಲು ಹೊಂದಾಣಿಸಲ್ಪಟ್ಟಿರುವ ನಿಧಿಗಳು ತೆರಿಗಾರ್ಹವಾಗಿದೆ. ಪ್ರಶ್ನೆ 23. ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಸರಿಹೊಂದುವುದಿಲ್ಲ? ಆಪ್ಷನ್ ಎ, ಗಮನ ಸೆಳೆಯುವಿಕೆ ಕರೆ, ಸಾರ್ವಜನಿಕ ಪ್ರಾಮುಖ್ಯತೆಯ ತುರ್ತಿನ ವಿಷಯದ ಬಗ್ಗೆ ಸಚಿವರ ಗಮನ ಸೆಳೆಯಲು. ಬಿ, ಅಡ್ಜರ್ನ್ಮೆಂಟ್ ಮೋಷನ್, ಸಮಯ ಮುಗಿಯುವ ಮೊದಲೇ ಸದನವನ್ನು ಮುಂದೂಡುವುದು. ಸಿ, ಪ್ರಿವಿಲೇಜ್ ಮೋಷನ್, ಒಬ್ಬ ಸಚಿವರು ತಪ್ಪಾಗಿ ಅಪೂರ್ಣವಾದ ಉತ್ತರ ಕೊಟ್ಟಾಗ ಅದರತ್ತ ಸಭಾಧ್ಯಕ್ಷರ ಗಮನ ಸೆಳೆಯಲು. ಡಿ, ಕಟ್ ಮೋಷನ್, ಬಜೆಟ್ ಪ್ರಸ್ತಾವಗಳಲ್ಲಿನ ಖರ್ಚನ್ನು ಕಡಿಮೆ ಮಾಡಲು ಪ್ರಸ್ತಾವವನ್ನು ಮುಂದುವರಿಸಲು. ಸರಿಯಾದ ಉತ್ತರ ಎ ಮತ್ತು ಸಿ ಸರಿಯಾಗಿ ಹೊಂದಿಕೆಯಾಗಿಲ್ಲ. ಪ್ರಶ್ನೆ 24. ವಿಶ್ವ ಆರ್ಥಿಕ ದೃಷ್ಟಿ ವರದಿಯನ್ನು ಆಗಾಗ್ಗೆ ಸುದ್ದಿಗಳಲ್ಲಿ ನೋಡಿರುವಿರಿ. ಇದರಿಂದ ಪ್ರಕಟಿಸುವ ಸಂಸ್ಥೆ ಕೆಳಗಿನವುಗಳಲ್ಲಿ ಯಾವುದು? Option 1, International Monetary Fund IMF. ಎರಡನೆಯದು ವರ್ಲ್ಡ್ ಬ್ಯಾಂಕ್. ಮೂರನೇದು Reserve Bank of India RBI. ನಾಲ್ಕನೇದು United Nations Conference on Trade and Development UNCTAD. ಉತ್ತರ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ IMF. ಪ್ರಶ್ನೆ 25. ನೀಡಿಕೆ ಬಾಕಿ BOPಯು ಯಾವುದೇ ದೇಶದ ವ್ಯವಸ್ಥಿತ ದಾಖಲೆ ಈ ಕುರಿತದ್ದು. ಆಪ್ಷನ್ 1, ದೇಶದ ರಫ್ತು ಮತ್ತು ಆಮದು ವಹಿವಾಟು ನಿರ್ದಿಷ್ಟ ಅವಧಿಯದು, ಸಾಮಾನ್ಯ ಒಂದು ವರ್ಷದ್ದು.
ಎರಡನೆಯದು ಒಂದು ವರ್ಷದಲ್ಲಿ ರಾಷ್ಟ್ರವು ಕೈಗೊಂಡ ರಫ್ತು ಸರಕು. ಮೂರನೇದು ಒಂದು ದೇಶದಿಂದ ಮತ್ತೊಂದಕ್ಕೆ ಆರ್ಥಿಕ ವಹಿವಾಟು. ನಾಲ್ಕನೇದು ಒಂದು ದೇಶದಿಂದ ಇನ್ನೊಂದಕ್ಕೆ ಬಂಡವಾಳ ವರ್ಗಾವಣೆ. ಉತ್ತರ: ದೇಶದ ರಫ್ತು ಮತ್ತು ಆಮದು ವಹಿವಾಟು ನಿರ್ದಿಷ್ಟ ಅವಧಿಯದು, ಸಾಮಾನ್ಯ ಒಂದು ವರ್ಷದ್ದು. ಪ್ರಶ್ನೆ 26. ಹೇಳಿಕೆಗಳನ್ನು ಪರಿಗಣಿಸಿ. ಹೇಳಿಕೆ ಎ: ಪ್ರತಿ ಚಂಡಮಾರುತ ಹೆಚ್ಚು ಒತ್ತಡ ಮಾರುತ ವ್ಯವಸ್ಥೆಯಾಗಿದ್ದು ಹವಾಮಾನದಲ್ಲಿ ಗಣನೀಯ ಬದಲಾವಣೆ ಮಾಡದು. ಕಾರಣ ಆ ಬಾಹ್ಯ ಮಾರುತ ಚಲನೆ ಹೆಚ್ಚು ಒತ್ತಡ ಕೇಂದ್ರದಿಂದ ಚಲಿಸುವ ಕಾರಣ ಪ್ರಕ್ಷುಬ್ಧತೆಗೆ ಸೀಮಿತ ಅವಕಾಶವಿರುತ್ತದೆ. ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿ? ಇಲ್ಲಿ ಉತ್ತರ ಕೊಟ್ಟಿಲ್ಲ. ಪ್ರಶ್ನೆ 27. ಈ ಗ್ರೀಕ್ ದಾರ್ಶನಿಕರನ್ನು ಪರಿಗಣಿಸಿರಿ. Option A Aristotle, B Plato, C Pythagoras, D Socrates. ಈ ದಾರ್ಶನಿಕರನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ. ಕಾಲಾನುಕ್ರಮದಲ್ಲಿ ಮೊದಲಿಗೆ ಪೈಥಾಗೊರಸ್, ಸಾಕ್ರಟೀಸ್, ಪ್ಲೂಟೋ, ಅರಿಸ್ಟಾಟಲ್. ಪ್ರಶ್ನೆ 28. ಐನ್ಸ್ಟೈನರು ಇದನ್ನು ಕುರಿತಾಗಿ ಮಾಡಿದ ಕಾರ್ಯಕ್ಕಾಗಿ ನೊಬೆಲ್ ಬಹುಮಾನವನ್ನು ಗಳಿಸಿದರು. ಆಪ್ಷನ್ ಎ ರಿಲೇಟಿವಿಟಿ ಸಿದ್ಧಾಂತ, ಬಿ ಆಪ್ಟಿಕ್ಸ್, ಸಿ ದ್ಯುತಿವಿದ್ಯುತ್ ಪರಿಣಾಮ, ನಾಲ್ಕನೇದು ಬ್ರೌನಿಯನ್ ಚಲನೆ. ಉತ್ತರ ದ್ಯುತಿವಿದ್ಯುತ್ ಪರಿಣಾಮ. ಪ್ರಶ್ನೆ 29. ವಿದೇಶಿ ನೇರ ಹೂಡಿಕೆ ಎಫ್ಡಿಐ ಎನ್ನುವುದು ದೇಶದ ಉತ್ಪಾದನೆಗೆ ಸಂಬಂಧಿಸಿದಂತೆ ಇತರ ದೇಶದ ಕಂಪನಿ ನೇರವಾಗಿ ಹಣ ಮಾಡುವುದು. ಈ ಪೈಕಿ ಎಫ್ಡಿಐಗೆ ಸಂಬಂಧಿಸಿದಂತೆ ಯಾವುದು ಸರಿ? ಆಪ್ಷನ್ 1 ಉದ್ದಿಷ್ಟ ದೇಶದ ಕಂಪನಿ ಖರೀದಿ, ಎರಡನೆಯದು ಆ ದೇಶದ ವಹಿವಾಟನ್ನು ವಿಸ್ತಾರಗೊಳಿಸುವ ಕಾರ್ಯಾಚರಣೆ, ಮೂರನೆಯದು ಷೇರು ಸ್ಟಾಕುಗಳನ್ನು ಉದ್ದಿಷ್ಟ ದೇಶದ ಕಂಪನಿಯಲ್ಲಿ ಹೂಡುವುದು. ಕೆಳಗೆ ಕೊಟ್ಟಿರುವ ಆಯ್ಕೆಯಲ್ಲಿ ಸರಿಯಾದ ಉತ್ತರ ಸಂಕೇತ ಎ ಮತ್ತು ಬಿ ಮಾತ್ರ. ಎ ಉದ್ದಿಷ್ಟ ದೇಶದ ಕಂಪನಿ ಖರೀದಿ, ಬಿ ಆ ದೇಶದ ವಹಿವಾಟನ್ನು ವಿಸ್ತಾರಗೊಳಿಸುವ ಕಾರ್ಯಾಚರಣೆ. ಪ್ರಶ್ನೆ 30. ಹವಾಮಾನವು ಪರಮಾವಧಿ ಕಡಿಮೆ ಮಳೆ ಮತ್ತು ಜನರು ಅಲೆಮಾರಿ ಜಂಗುಳಿಯಾಗಿದ್ದಾರೆ. ಮೇಲಿನ ಹೇಳಿಕೆಯು ಕೆಳಗಿನ ಯಾವ ಪ್ರದೇಶವನ್ನು ಕುರಿತಾಗಿ ಉತ್ತಮವಾಗಿ ವಿವರಿಸುತ್ತದೆ? ಆಪ್ಷನ್ ಎ ಆಫ್ರಿಕನ್ ಸವನ್ನ, ಎರಡನೇದು ಮಧ್ಯ ಏಷ್ಯಾದ ಸ್ಟೆಪ್ಪಿ, ಮೂರನೇದು ಉತ್ತರ ಅಮೆರಿಕದ ಪ್ರೈರಿ, ನಾಲ್ಕನೇದು ಸೈಬೀರಿಯನ್ ಟುಂಡ್ರಾ. ಉತ್ತರ ಮಧ್ಯ ಏಷ್ಯಾದ ಸ್ಟೆಪ್ಪಿ. ಪ್ರಶ್ನೆ 31. ವಿಜ್ಞಾನಿಗಳು ಪಟ್ಟಿ 1, ಅವರ ಕ್ಷೇತ್ರಗಳು ಪಟ್ಟಿ 2 ಹೊಂದಿಸಿ ಬರೆಯಿರಿ. ಸರಿಯಾದ ಉತ್ತರ ಆಪ್ಷನ್ ಎ ಡಾಕ್ಟರ್ ರಾಜಾ ರಾಮಣ್ಣ ನ್ಯೂಕ್ಲಿಯರ್ ಭೌತಶಾಸ್ತ್ರ. ಬಿ ಡಾಕ್ಟರ್ MS Swaminathan, ಕೃಷಿ ವಿಜ್ಞಾನಿ. ಸಿ ಪ್ರೊಫೆಸರ್ UR Rao, ವ್ಯೂಹ ನಿರೋಧನೆ. ಡಿ ಪ್ರೊಫೆಸರ್ ಮೇಘನಾದ್ ಸಹಾ, ಖಗೋಳ ವಿಜ್ಞಾನಿ. ಪ್ರಶ್ನೆ 32. ಶ್ರೇಷ್ಠ ಕನ್ನಡ ಕವಿಯಾದ ಪೊನ್ನನು ಈ ಕೆಳಗಿನ ಯಾವ ದೊರೆಗಳ ಆಸ್ಥಾನದಲ್ಲಿದ್ದನು? ಆಪ್ಷನ್ 1 ಒಂದನೇ ಕೃಷ್ಣ, ಎರಡನೇದು ದಂತಿದುರ್ಗ, ಮೂರನೇದು ಮೂರನೇ ಕೃಷ್ಣ, ನಾಲ್ಕನೇದು ಧ್ರುವ. ಉತ್ತರ ಮೂರನೇ ಕೃಷ್ಣ. ಪ್ರಶ್ನೆ 33. ಕೃಷ್ಣದೇವರಾಯನಿಂದ ಸಂಯೋಜಿಸಲ್ಪಟ್ಟ ನಾಟಕ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್ 1 ತಾಯಿ ಕುಂದ, ಎರಡನೇದು ಜಾಂಬವತಿ ಕಲ್ಯಾಣ, ಮೂರನೇದು ಉನ್ಮತ್ತ ರಾಘವ್, ನಾಲ್ಕನೇದು ಅಮುಕ್ತ ಮೌಲ್ಯದ. ಉತ್ತರ ಜಾಂಬವತಿ ಕಲ್ಯಾಣ. ಪ್ರಶ್ನೆ 34. ಈ ಹೇಳಿಕೆಗಳನ್ನು ಗಮನಿಸಿ. ಪ್ರಶ್ನೆ ಆಪ್ಷನ್ ಎ ವಿಜಯಲಕ್ಷ್ಮಿ ಪಂಡಿತ್ ಅವರು UN ಸಾಮಾನ್ಯ ಸಭೆಯ ಮೊದಲ ಮಹಿಳಾ ಅಧ್ಯಕ್ಷೆ. ಬಿ ಆರತಿ ಸಹಾಯ್ ಇಂಗ್ಲಿಷ್ ಕಾಲುವೆಯನ್ನು ಈಜು ದಾಟಿದ ಮೊದಲ ಮಹಿಳಾ ರಾಜ್ಯಪಾಲರು. ಸಿ ಸುಚೇತಾ ಕೃಪಲಾನಿ ಭಾರತ ರಾಜ್ಯದ ಮೊದಲ ಮಹಿಳಾ ಮುಖ್ಯಮಂತ್ರಿ. ಡಿ ಸರೋಜಿನಿ ನಾಯ್ಡು ಮೊದಲ ಮಹಿಳಾ ರಾಜ್ಯಪಾಲರು. ಈ ಮೇಲಿನ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನಾರಿಸಿ. ಇಲ್ಲಿ ಸರಿಯಾದ ಉತ್ತರಗಳು ಎ, ಬಿ, ಸಿ, ಡಿ ನಾಲ್ಕು ಸರಿಯಾಗಿವೆ. ಪ್ರಶ್ನೆ 35. ಗೌತಮ ಬುದ್ಧರು ಈ ಕೆಳಗಿನ ನಾಲ್ಕು ಶ್ರೇಷ್ಠ ಸತ್ಯಗಳನ್ನು ಬೋಧಿಸಿದರು. ಇವುಗಳನ್ನು ಸರಿಯಾದ ಕ್ರಮದಲ್ಲಿಡಿ. ಸರಿಯಾದ ಕ್ರಮ: ಮೊದಲಿಗೆ ಆಪ್ಷನ್ ಎ, ಇಲ್ಲಿ ನರಳಾಟವಿದೆ. ಎರಡನೇದು, ನರಳಾಟಕ್ಕೆ ಕಾರಣ ಇದೆ. ಮೂರನೇದು ಬಿ, ನರಳಾಟಕ್ಕೆ ಅಂತ್ಯವಿದೆ. ನಾಲ್ಕನೇದು ಸಿ, ನರಳಾಟದ ಅಂತ್ಯಕ್ಕೆ ಮಾರ್ಗ ಇದೆ. ಪ್ರಶ್ನೆ 36. 1946ರ ತೆಲಂಗಾಣ ಚಳುವಳಿಯಲ್ಲಿ ಮಹಿಳೆಯರ ಪಾತ್ರವನ್ನು ಕೆಳಗಿನವುಗಳಲ್ಲಿ ಯಾವುದು ಉತ್ತಮವಾಗಿ ವಿವರಿಸುತ್ತದೆ? ಆಪ್ಷನ್ 1, ಅವರು ಮುಖ್ಯವಾಗಿ ಬೆಂಬಲ ನೀಡುವ ಪೋಷಕ ಪಾತ್ರದಲ್ಲಿದ್ದರು. ಎರಡನೆಯದು, ಅವರು ನಾಯಕತ್ವ ಪಾತ್ರವನ್ನು ವಹಿಸಿಕೊಂಡರು. ಮೂರನೆಯದು, ತರಬೇತಿ ನೀಡುವುದು. ನಾಲ್ಕನೇದು, ಅವರು ಭೂಗತ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದರು. ಉತ್ತರ, ಅವರು ಭೂಗತ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದರು. ಪ್ರಶ್ನೆ 37. 1932ರ ಪೂನಾ ಒಪ್ಪಂದವು ಗಾಂಧಿಯವರ ವಿಜಯವೆಂದು ಏಕೆ ಪರಿಗಣಿಸಲಾಗಿದೆ? ಆಪ್ಷನ್ 1, ಇದು ಅಂಬೇಡ್ಕರ್ ಮತ್ತು ಗಾಂಧಿಯವರಿಬ್ಬರಿಗೂ ಸ್ವೀಕಾರಾರ್ಹವಾದ ರಾಜಿ ಸೂತ್ರವಾಗಿತ್ತು. ಎರಡನೆಯದು, ಇದು ಹಿಂದೂ ಮುಸ್ಲಿಂ ಸಂಬಂಧಗಳನ್ನು ಸೌಹಾರ್ದಮಯವಾಗಿಸಲು ಪ್ರಯತ್ನ ಮಾಡಿತು. ಮೂರನೆಯದು, ಇದು ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟ್ ನಾಯಕರನ್ನು ಸಮೀಪಕ್ಕೆ ತಂದಿತು. ನಾಲ್ಕನೆಯದು, ರಾಷ್ಟ್ರೀಯ ಚಳವಳಿಯಲ್ಲಿ ಅವರ ಸಹಕಾರವನ್ನು ಪಡೆಯಲು.
ಉತ್ತರ: ಅಂಬೇಡ್ಕರ್ ಮತ್ತು ಗಾಂಧೀಜಿಯವರಿಬ್ಬರಿಗೂ ಸ್ವೀಕಾರಾರ್ಹವಾದ ರಾಜ್ಯ ಸೂತ್ರವಾಗಿತ್ತು. ಪ್ರಶ್ನೆ 38: ಭಾರತೀಯ ಬಂಡವಾಳಗಾರರೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದು? ಪಟ್ಟಿ 1, ಪಟ್ಟಿ 2. ಸರಿಯಾದ ಉತ್ತರ ಆಪ್ಷನ್ ಎ ಖೇರ್ವಾಸ್, ಜಮ್ಮು ಮತ್ತು ಕಾಶ್ಮೀರ, ಜೋಸ್, ಪಂಜಾಬ್. ಸಿ ಡೂನ್ಸ್ ಮತ್ತು ಡ್ಯೂಯರ್ಸ್, ಉತ್ತರಾಖಂಡ್. ಡಿ ವೃತ್ತಾಕಾರದ ಗುಡಿಸಲುಗಳು, ಜಮ್ಮು, ತಮಿಳುನಾಡು. ಪ್ರಶ್ನೆ 39: ಪ್ಯಾರಾಸಿಟಮಾಲ್. ಆಪ್ಷನ್ ಎ ದೇಹದ ನೋವು ನಿವಾರಿಸುತ್ತದೆ. ಬಿ ಒಂದು ಪ್ರತಿಜೀವಕ. ಸಿ ಒಂದು ಸಲ್ಫಾ ಔಷಧ. ಡಿ ಆಂಟಿಪೈರೆಟಿಕ್ ಔಷಧ. ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿ? ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನಾರಿಸಿ. ಸರಿಯಾದ ಉತ್ತರ ಎ ಮತ್ತು ಡಿ. ಎ ದೇಹದ ನೋವು ನಿವಾರಿಸುತ್ತದೆ. ಡಿ ಆಂಟಿಪೈರೆಟಿಕ್ ಔಷಧ. ಪ್ರಶ್ನೆ 40: ರಾಜ್ಯ ಪಟ್ಟಿಯಲ್ಲಿನ ಯಾವುದೇ ವಿಷಯದ ಬಗ್ಗೆ ಸಂಸತ್ತು ಶಾಸನ ಮಾಡಬಹುದು. ಹೀಗಿದ್ದಾಗ: ಆಪ್ಷನ್ 1, ರಾಷ್ಟ್ರೀಯ ಹಿತಾಸಕ್ತಿಯಿಂದ ಹಾಗೆ ಮಾಡಲು ಮೂರನೇ ಎರಡು ಭಾಗ ಬಹುಮತದ ನಿರ್ಣಯವನ್ನು ರಾಜ್ಯಸಭೆಯು ಘೋಷಿಸಿದರೆ. ಎರಡನೇದು, ಅಂತಾರಾಷ್ಟ್ರೀಯ ಕರಾರುಗಳು ಅಥವಾ ಒಪ್ಪಂದಗಳ ಅನುಷ್ಠಾನಕ್ಕೆ ಇದು ಅಗತ್ಯವಾಗಿದೆ. ಮೂರನೇದು, ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ರಾಜ್ಯಗಳು ಸಂಸತ್ತನ್ನು ಹಾಗೆ ಮಾಡಲು ವಿನಂತಿಸಿದರೆ. ನಾಲ್ಕನೇದು, ಮೇಲಿನ ಎಲ್ಲ ಪ್ರಕರಣಗಳು. ಉತ್ತರ: ಮೇಲಿನ ಎಲ್ಲ ಪ್ರಕರಣಗಳು. ಪ್ರಶ್ನೆ 41: ಸಂವಿಧಾನವು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಸ್ವಾತಂತ್ರ್ಯವನ್ನು ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸಿದೆ. ಆಪ್ಷನ್ 1, ಭಾರತದ ಕ್ರೋಢೀಕೃತ ನಿಧಿಯಿಂದ ಅವರ ಸಂಬಳ ಮತ್ತು ಭತ್ಯೆಗಳನ್ನು ಹೊರಿಸುವುದು, ಚಾರ್ಜಿಂಗ್. ಎರಡನೆಯದು, ನ್ಯಾಯಾಧೀಶರನ್ನು ತೆಗೆದುಹಾಕುವುದು ನಿಜಕ್ಕೂ ಕಷ್ಟಕರವಾಗಿದೆ. ಮೂರನೆಯದು, ನಿವೃತ್ತಿಯ ನಂತರವೂ ಭಾರತದ ಯಾವುದೇ ನ್ಯಾಯಾಲಯದಲ್ಲಿ ತಮ್ಮ ವೃತ್ತಿ ಅಭ್ಯಾಸವನ್ನು ಮುಂದುವರಿಸುವ ನ್ಯಾಯಾಧೀಶರನ್ನು ನಿಷೇಧಿಸುವುದು. ನಾಲ್ಕನೇದು, ಈ ಎಲ್ಲ ಉಪಬಂಧಗಳು. ಉತ್ತರ: ಈ ಎಲ್ಲ ಉಪಬಂಧಗಳು. ಪ್ರಶ್ನೆ 42: ಐಸೋಲಿನ್ ಪಟ್ಟಿ 1 ಅನ್ನು ಅದರ ವ್ಯಾಖ್ಯಾನಗಳೊಂದಿಗೆ ಪಟ್ಟಿ 2ನ್ನು ಹೋಲಿಸಿ.
ಆಪ್ಷನ್ ಎ ಐಸೋಹೆಲ್, ಸೂರ್ಯನ ಬಿಸಿಲಿನ ಸಮಾನ ಪ್ರಮಾಣ. ಬಿ ಐಸೋಹೈಟ್, ಸಮಾನ ಪ್ರಮಾಣದ ಮಳೆ ಅಥವಾ ಎತ್ತರ. ಸಿ ಐಸೋನೇಫ್, ಮೋಡಗಳ ಸಮಾನ ಮಟ್ಟ. ಡಿ ಐಸೋನೀಫ್, ಸಮಾನ ಹಿಮಪಾತ. ಪ್ರಶ್ನೆ 43. ಎರಡನೇ ಪಾಣಿಪತ್ ಕದನದಲ್ಲಿ ಹಿಂದೂ ಸೇನಾಪತಿ ಹೇಮುವು ಮೊಘಲರ ವಿರುದ್ಧ ಅಫ್ಘಾನ್ ಪಡೆಗಳನ್ನು ಮುನ್ನಡೆಸಿದ ನಾಯಕನಾಗಿದ್ದು, ಇವನು ಈ ಕೆಳಗಿನ ಯಾವ ದೊರೆಯಲ್ಲಿ ಸೇನಾಪತಿಯಾಗಿದ್ದನು? ಆಪ್ಷನ್ 1 ಶೇರ್ ಶಾ, ಎರಡನೇದು ಇಸ್ಲಾಂ ಶಾ, ಮೂರನೇದು ಮಹಮ್ಮದ್ ಆದಿಲ್ ಶಾ, ನಾಲ್ಕನೇದು ಸಿಕಂದರ್ ಶಾ. ಉತ್ತರ ಮಹಮ್ಮದ್ ಆದಿಲ್ ಶಾ. ಪ್ರಶ್ನೆ 44. ಒಟ್ಟಾರೆ ಗೌಪ್ಯವಾಗಿ ಔರಂಗಜೇಬನ ಇತಿಹಾಸವನ್ನು ಬರೆದ ವ್ಯಕ್ತಿಯನ್ನು ಹೆಸರಿಸಿ. ಅನೇಕ ಕೃತಿಯ ಹೆಸರೇನು? ಆಪ್ಷನ್ 1 ಅಕ್ವಿಲ್ ಖಾನ್ ನಾಮಾ ಇ ಅಲಂಗಿರಿ, ಎರಡನೇದು ಕಫಿ ಖಾನ್ ಮುಂತಖಾಬ್ ಉಲ್ ಲುಬಾಬ್, ಮೂರನೇದು ಮಿರ್ಜಾ ಮೊಹಮ್ಮದ್ ಕಾಜಿಮ್ ಆಲಂಗೀರ್ ನಾಮಾ, ನಾಲ್ಕನೇದು ಮೊಹಮ್ಮದ್ ಸಾಕಿ ಮಸೀರ್ ಇ ಆಲಂಗೀರ್. ಉತ್ತರ ಕಫಿ ಖಾನ್ ಮುಂತಖಾಬ್ ಉಲ್ ಲುಬಾಬ್. ಪ್ರಶ್ನೆ 45. ಕೆಳಗಿನ ಯಾವ ಸಚಿವಾಲಯವು ಆದ್ಯತೆಯ ಮೇಜಿನೊಂದಿಗೆ ವ್ಯವಹರಿಸುತ್ತದೆ? ಆಪ್ಷನ್ 1 ಸಿಬ್ಬಂದಿ ಸಚಿವಾಲಯ, ಎರಡನೆಯದು ಗೃಹ ಸಚಿವಾಲಯ, ಮೂರನೆಯದು ಪ್ರಧಾನಿಯವರ ಕಚೇರಿ, ನಾಲ್ಕನೇದು ಮೇಲಿನ ಯಾವುದೂ ಅಲ್ಲ. ಉತ್ತರ ಗೃಹ ಸಚಿವಾಲಯ. ಪ್ರಶ್ನೆ 46. ಸಾರ್ವಜನಿಕ ವೆಚ್ಚಕ್ಕಾಗಿ ಹಣದ ಮೊತ್ತ ಚಲಾಯಿಸುವ ಅಧಿಕಾರವು ಭಾರತದಲ್ಲಿ ಯಾರಲ್ಲಿ ನಿಹಿತವಾಗಿದೆ? ಆಪ್ಷನ್ 1 ಲೋಕಸಭೆ, ಎರಡನೆಯದು ರಾಜ್ಯಸಭೆ, ಮೂರನೇದು ವಿಧಾನಸಭೆ, ನಾಲ್ಕನೇದು ವಿಧಾನ ಪರಿಷತ್ತು. ಸರಿಯಾದ ಉತ್ತರ ಎ ಮತ್ತು ಸಿ, ಲೋಕಸಭೆ ಮತ್ತು ವಿಧಾನಸಭೆ. ಪ್ರಶ್ನೆ 47. ಈ ಭಾಗವನ್ನು ಓದಿ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಹುಡುಕಿ. ಅವರ ಪ್ರಸಿದ್ಧ ಕೃತಿಗಳೆಂದರೆ The Golden Notebook, Memoirs of a Surveyor ಮತ್ತು The Summer Before the Dark. ಆಕೆ ಸಾಹಿತ್ಯದಲ್ಲಿ ಅತಿ ಹಿಂದಿನ ನೊಬೆಲ್ ಪ್ರಶಸ್ತಿ ವಿಜೇತೆ. ಆಪ್ಷನ್ 1 ಅಲಿಸ್ ಮುನ್ರೋ, ಎರಡನೇದು ಡೋರಿಸ್ ಲೆಸಿಂಗ್, ಮೂರನೇದು ಹೆರ್ತಾ ಮುಲ್ಲರ್, ನಾಲ್ಕನೇದು ಎಲ್ಫ್ರೆಡಿ ಜೆಲಿನೆಕ್. ಉತ್ತರ ಡೋರಿಸ್ ಲೆಸಿಂಗ್.
ಪ್ರಶ್ನೆ 48. ಯಾವ ಮೊಘಲ ದೊರೆಯ ರಾಜ್ಯಭಾರದಲ್ಲಿ ಸಿಖ್ ನಾಯಕ ಬಂದಾ ಬಹದ್ದೂರ್ ಅವರನ್ನು ಸೆರೆಹಿಡಿದು ಕೊಲ್ಲಲಾಯಿತು? ಆಪ್ಷನ್ 1 ಔರಂಗಜೇಬ್, ಎರಡನೇದು ಬಹದ್ದೂರ್ ಶಾ, ಮೂರನೇದು ಜಹಂದರ್ ಶಾ, ನಾಲ್ಕನೇದು ಫಾರೂಖ್ ಸಿಯಾರ್. ಉತ್ತರ ಔರಂಗಜೇಬ್. ಪ್ರಶ್ನೆ 49. ಸಾಮಾನ್ಯ ತಾಪಮಾನದಲ್ಲಿ ರಂಧ್ರದ ಕಾರಣ ಕಾರಿನ ಚಕ್ರದ ಒಳಗಿನ ಸಂಕುಚಿತ ಗಾಳಿಯು ಇದ್ದಕ್ಕಿದ್ದಂತೆ ಹೊರಬರಲು ಪ್ರಾರಂಭಿಸುತ್ತದೆ. ನಂತರದ ಟ್ಯೂಬ್ನ ಒಳಗಿನ ಗಾಳಿಯು ಆಪ್ಷನ್ 1 ಬಿಸಿಯಾಗಲು ಪ್ರಾರಂಭಿಸುತ್ತದೆ, ಎರಡನೆಯದು ತಂಪಾಗಲು ಪ್ರಾರಂಭಿಸುತ್ತದೆ, ಮೂರನೇದು ಅದೇ ತಾಪಮಾನದಲ್ಲಿ ಉಳಿಯುತ್ತದೆ, ನಾಲ್ಕನೆಯದು ಗಾಳಿಯಲ್ಲಿ ನೀರಿನ ಆವಿಯ ಪ್ರಸ್ತುತ ಪ್ರಮಾಣವನ್ನು ಅವಲಂಬಿಸಿ ಬಿಸಿಯಾಗುವುದು ಮತ್ತು ತಂಪಾಗಬಹುದು. ಉತ್ತರ ಅದೇ ತಾಪಮಾನದಲ್ಲಿ ಉಳಿಯುತ್ತದೆ. ಪ್ರಶ್ನೆ 50. ಆಮ್ಲ ಪಟ್ಟಿ 1, ಆಕಾರ ಪಟ್ಟಿ 2 ಹೊಂದಿಸಿ ಬರೆಯಿರಿ. ಆಪ್ಷನ್ ಎ ಟಾರ್ಟಾರಿಕ್ ಆಮ್ಲ ದ್ರಾಕ್ಷಿ, ಫಾರ್ಮಿಕ್ ಆಮ್ಲ ಕೆಂಪಿರುವೆ, ಯೂರಿಕ್ ಆಮ್ಲ ಸ್ತನಿಗಳ ಮೂತ್ರ, ಮ್ಯಾಲಿಯಿಕ್ ಆಮ್ಲ ಸೇಬು. ಪ್ರಶ್ನೆ 51. ಈ ಕೆಳಗಿನ ಯಾವ ಶಾಸನವು ಒಂದನೆಯ ಪುಲಕೇಶಿ ಒಂದನ್ನು ದಕ್ಷಿಣ ಪಥದ ನಿರ್ವಿವಾದ ಪ್ರಭು ಎಂದು ಹೇಳಿದೆ? ಆಪ್ಷನ್ 1 ಬಾದಾಮಿ ಬಂಡೆಗಲ್ಲು ಶಾಸನ, ಎರಡನೆಯದು ಅಮ್ಮಿನಭಾವಿ ಶಾಸನ, ಮೂರನೇದು ಯಕ್ಕೇರಿ ಬಂಡೆಗಲ್ಲು ಶಾಸನ, ನಾಲ್ಕನೇದು ಮಹಾಕೂಟ ಶಾಸನ. ಉತ್ತರ ಬಾದಾಮಿ ಬಂಡೆಗಲ್ಲು ಶಾಸನ. ಪ್ರಶ್ನೆ 52. ಮರಾಠ ಸಾಮ್ರಾಜ್ಯದ ಆರಂಭ ಕೈಗೊಂಡ ಎರಡನೇ ಚಕ್ರವರ್ತಿ ಎಂದು ವಿವರಣೆಗೊಳಗಾದ ಮರಾಠ ನಾಯಕರು ಯಾರು? ಆಪ್ಷನ್ 1 ರಾಜಾರಾಮ್, ಎರಡನೇದು ತಾರಾರಾಮ್, ಮೂರನೇದು ಬಾಲಾಜಿ ವಿಶ್ವನಾಥ್, ನಾಲ್ಕನೇದು ಬಾಲಾಜಿ ಬಾಜಿರಾವ್. ಉತ್ತರ ಬಾಲಾಜಿ ಬಾಜಿರಾವ್. ಪ್ರಶ್ನೆ 53. ಶಬ್ದಗಳು ಪಟ್ಟಿ 1, ತತ್ಸಂಬಂಧಿ ಆಟಗಳು ಪಟ್ಟಿ 2. Option A bull's eye shooting, caddy, golf, deuce, lawn tennis, googly, cricket. ಪ್ರಶ್ನೆ 54. ಡಾಕ್ಟರ್ ದ್ವಾರಕಾನಾಥ್ ಕೋಟ್ನೀಸರ ಪ್ರಸಿದ್ಧಿಗೆ ವಿಶೇಷ ಅಂಶ ಏನು? ಆಪ್ಷನ್ 1 ಅವರು ಬಡವರಿಗೆ ಪರಿಹಾರ ನೀಡಿದ್ದು, ಎರಡನೆಯದು ಭಾರತದ ದುರ್ಗಮ ಪ್ರದೇಶದಲ್ಲಿ ಆಸ್ಪತ್ರೆ ಸ್ಥಾಪಿಸಿದ್ದು, ಮೂರನೆಯದು ಅವರು ಭಾರತದ ರಾಷ್ಟ್ರೀಯವಾದಿಗಳ ಮುಂಚೂಣಿಯಲ್ಲಿದ್ದದ್ದು, ನಾಲ್ಕನೇದು ಅವನು ಇಂಗ್ಲಿಷರ ಸೈನ್ಯಕ್ಕೆ ಚಿಕಿತ್ಸೆ ನೀಡುತ್ತಾ ತನ್ನ ಪ್ರಾಣವನ್ನು ಕೊಟ್ಟದ್ದು. ಉತ್ತರ ಭಾರತದ ದುರ್ಗಮ ಪ್ರದೇಶದಲ್ಲಿ ಆಸ್ಪತ್ರೆ ಸ್ಥಾಪಿಸಿದ್ದು.
ಪ್ರಶ್ನೆ 55, ಈ ಪೈಕಿ ಯಾವ ಹೇಳಿಕೆಗಳು ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಗೆ ಸಂಬಂಧಿಸಿದಂತೆ ಸರಿ? ಆಪ್ಷನ್ ಎ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಪೊಲೀಸ್ ಹೆಸರಿದೆ. ಎರಡನೆಯದು, ಇದು ಹೈದರಾಬಾದ್ನಲ್ಲಿದೆ. ನೀಡಿರುವ ಆಯ್ಕೆಯಲ್ಲಿ ಸರಿಯಾದ ಉತ್ತರ ಬಿ ಮಾತ್ರ, ಇದು ಹೈದರಾಬಾದ್ನಲ್ಲಿದೆ. ಪ್ರಶ್ನೆ 56, ಬ್ಲೂ ಮೂನ್ ವಿದ್ಯಮಾನ ಉಂಟಾಗುವುದು? ಆಪ್ಷನ್ 1, ಎರಡು ಹುಣ್ಣಿಮೆ ಒಂದೇ ತಿಂಗಳಲ್ಲಿ ಬಂದಾಗ. ಎರಡನೆಯದು, ನಾಲ್ಕು ಹುಣ್ಣಿಮೆಗಳು ಎರಡು ಅನುಕ್ರಮ ತಿಂಗಳಲ್ಲಿ ಅದೇ ಕ್ಯಾಲೆಂಡರ್ ವರ್ಷದಲ್ಲಿ ಬಂದಾಗ. ಮೂರನೆಯದು, ಎರಡು ಹುಣ್ಣಿಮೆಗಳು ಒಂದೇ ತಿಂಗಳಲ್ಲಿ ಕ್ಯಾಲೆಂಡರ್ ವರ್ಷದಲ್ಲಿ ಮೂರು ಬಂದಾಗ. ನಾಲ್ಕನೇದು, ಈ ಮೇಲಿನ ಯಾವುದೂ ಅಲ್ಲ. ಉತ್ತರ, ಎರಡು ಹುಣ್ಣಿಮೆ ಒಂದೇ ತಿಂಗಳಲ್ಲಿ ಬಂದಾಗ ಬ್ಲೂ ಮೂನ್ ವಿದ್ಯಮಾನ ಉಂಟಾಗುತ್ತದೆ. ವೀಕ್ಷಕರೇ, ಈ ಚಾನಲಲ್ಲಿ ಕೇವಲ ನಡೆದು ಹೋದಂಥ ಪ್ರಶ್ನೆಗಳನ್ನು, ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ಮಾತ್ರ ವಿಡಿಯೋ ಮಾಡಿ ಹಾಕಲಾಗುತ್ತದೆ. ನಿಮಗೆ ಯಾವುದಾದರೂ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಕಮೆಂಟ್ ಮಾಡಿದರೆ ನನಗೆ ಸಿಕ್ಕರೆ ಹಿಂದಿನ ಪ್ರಶ್ನೆ ಪತ್ರಿಕೆ, ನೀವು ಕೇಳಿದ ಪ್ರಶ್ನೆಗಳ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಬೇಕಾದರೆ ಕಮೆಂಟ್ ಮಾಡಿ, ನಿಮಗೆ ಯಾವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಉತ್ತರಗಳು ಬೇಕಂತೇಳಿ. Thank you.